ಗದಾಯುದ್ಧದ ಲಕ್ಷ್ಮೀ ವಿಡಂಬನೆ ಎಂಬ ಪ್ರಸಿದ್ಧವಾದ ಪ್ರಸಂಗದಲ್ಲಿ ರಾಜ್ಯಲಕ್ಷ್ಮಿಯು ದುರ್ಯೋಧನನನ್ನು ಬಿಟ್ಟು ತೆಂಕಲಾಗಿ ಹೊರಡುವಳು. ಆಗ ಅಶ್ವತ್ಥಾಮನು ಕಲಿ, ಹೇಡಿ, ಕುಲೀನ, ತರುಣ, ಮುದುಕ ಇದಾವುದನ್ನು ನೋಡದೆ ಒಲಿಯುವವಳು ನೀನು ಎಂದು ರಾಜ್ಯಲಕ್ಷ್ಮಿಯನ್ನು ಛೇಡಿಸುತ್ತಾನೆ. ದ್ರೌಪದಿಯು ತನಗಾದ ಅವಮಾನದಿಂದ ಭೀಮನಿಗೆ, ನೀವು ಈ ಸಲವೂ ಸಂಧಿ ಮಾಡಿಕೊಂಡರೆ ಬೆಂಕಿಯಲ್ಲಿ ಹುಟ್ಟಿದ ನಾನು ಬೆಂಕಿಯನ್ನೇ ಸೇರುತ್ತೇನೆ ಎಂದು ಪ್ರಚೋದಿಸುತ್ತಾಳೆ. ರನ್ನ ರನ್ನ ಅಂದರೆ ರತ್ನ. ಇವನು ಕವಿರತ್ನತ್ರಯರಲ್ಲೊಬ್ಬ. ರನ್ನನಿರುವ ಕನ್ನಡಕ್ಕೆ ಅನ್ಯರಿಂದ ಬಹುದೇ ಧಕ್ಕೆ, ಬರಿಯ ಕವಿಯೇ ಸಿಡಿಲ ಚಕ್ಕೆ, ಸಿಡಿದು ಬಂತೋ ನಮ್ಮ ನಾಡ ನುಡಿಯ ಪುಣ್ಯಕ್ಕೆ, ಬಿತ್ತು ಕಾಣೋ ದಿವ್ಯಾಗ್ನಿಯ ಕಿಡಿ ಅರಣ್ಯಕ್ಕೆ. ಇಂದಿನ ಬಿಜಾಪುರ ಮತ್ತು ಬೆಳಗಾವಿ ಜಿಲ್ಲೆಗಳ ನಡುವಿನ ನಾಡು ಬೆಳುಗಲಿ. ಬೆಳುಗಲಿ ಐನೂರು, ಜಂಬುಖಂಡಿಯ ಎಪ್ಪತ್ತು ನಾಡುಗಳು ಶ್ರೇಷ್ಠವಾದುವು. ಅದರಲ್ಲಿ ಮುದುವೊಳಲು ಒಂದು ಚೆಲುವಾದ ನಾಡು. ಕ್ರಿಸ್ತಶಕ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಕವಿಕುಲ ತಿಲಕ ರನ್ನನ ಜನನ ಮುದುವೊಳದಲ್ಲಿ ಆಗುತ್ತದೆ. ಮುಂದೆ ಇಡೀ ಕನ್ನಡ ನಾಡಿಗೆ ಪ್ರೀತಿಪಾತ್ರನಾಗುತ್ತಾನೆ ರನ್ನ. ಬಳೆಗಾರರ ಕಸುವಿಗೆ ಸೇರಿದ ಜೀನವಲ್ಲಭ ಮತ್ತು ಅಬ್ಬಲಬ್ಬೆಯೇ ತಂದೆ ತಾಯಿ. ರನ್ನನು ಪಂಪ, ponna, ಸೋಮದೇವ ಮತ್ತು ಪುಷ್ಪರಂತಹ ಹಿರಿಯ ಕವಿಗಳ ಬರಹಗಳನ್ನು ಓದಿಕೊಂಡಿದ್ದವನು. ನಿರಂತರವಾಗಿ ಓದಿನಲ್ಲಿ ತೊಡಗಿ ಎಲ್ಲ ಮಠ ಗುರುಗಳ ಬಳಿ ಹೋಗಿ ವಿದ್ಯೆ ಕಲಿತವನು. ಅವನು ಇದ್ದ ಮುದುವೊಳಲು ತಿರುಳುಗನ್ನಡದ್ದು. ಪಂಪನಿಗಿಂತ ನಲವತ್ತು ವರ್ಷ ಚಿಕ್ಕವನಾದ ರನ್ನನು ಪಂಪರಂತೆಯೇ ಪೊರುಳು ನುಡಿಯಲ್ಲಿಯೇ ಕಾವ್ಯ ಬರೆದವನು. ರನ್ನನ ಕಾಲವು ಕನ್ನಡದ ಇತಿಹಾಸದಲ್ಲಿ ಭಾಗ್ಯದ ಕಾಲ. ಆಗ ತಲಕಾಡಿನ ಮನೆತನದ ಗಂಗರಾಜ್ಯ ಕನ್ನಡ ನಾಡಿನ ದೊಡ್ಡ ರಾಜ್ಯಗಳಲ್ಲಿ ಒಂದಾಗಿತ್ತು. ಆ ರಾಜ್ಯದ ಚಾವುಂಡರಾಯ ಮಹಾಸಾಹಸಿ ಮತ್ತು ದಕ್ಷ ಆಡಳಿತಗಾರ. ರನ್ನ ಮತ್ತು ಚಾವುಂಡರಾಯರಿಬ್ಬರಿಗೂ ಗುರುಗಳು ಒಬ್ಬರೇ, ಅವರೇ ಅಜಿತಸೇನಾಚಾರ್ಯರು. ಅಜಿತಸೇನರು ಆ ಕಾಲದ ಮಹಾನ್ ಗುರುಗಳು. ಕನ್ನಡ ನಾಡಿನ ಮಹಾರಾಜರುಗಳೆಲ್ಲ ಇವರ ಶಿಷ್ಯರೇ ಆಗಿರುತ್ತಾರೆ. ಗಂಗರ ರಾಜರಾದ ಮಾರಸಿಂಹ ಮತ್ತು ರಾಚಮಲ್ಲರೂ ಸಹ ಇವರ ಶಿಷ್ಯಂದಿರೇ ಆಗಿದ್ದರು. ಅಂತೂ ರನ್ನನಿಗೆ ಚಾವುಂಡರಾಯನ ಸ್ನೇಹ ದೊರೆತದ್ದು ಕನ್ನಡ ನಾಡಿಗೆ ತುಂಬ ದೊಡ್ಡ ಸಹಾಯವಾದಂತಾಯಿತು. ರನ್ನನಿಗೆ ಚಾವುಂಡರಾಯನಿಂದ ಅನೇಕ ಶ್ರೀಮಂತರ ಮತ್ತು ಸಾಮಂತರ ಪರಿಚಯವಾಗುತ್ತದೆ. ಚಾವುಂಡರಾಯ ಗಂಗರ ಮಹಾಮಂತ್ರಿ ಮತ್ತು ಮಹಾಸೇನಾನಿ. ಆಗಿನ ರಾಜರಿಗೆಲ್ಲ ರನ್ನನ ಪರಿಚಯವಿದ್ದುದರಿಂದ ಎಲ್ಲ ರಾಜರಿಗೂ ಅವನು ಬಹಳ ಮುಖ್ಯವಾಗಿದ್ದವನು. ರಾಜರಲ್ಲಿ ಯಾರ ನೆರವಿಲ್ಲದೆ ಕಾದಾಡಬಲ್ಲವ ತೈಲಪ, ಕವಿಗಳಲ್ಲಿ ಯಾರ ನೆರವಿಲ್ಲದೆ ಬರೆಯಬಲ್ಲವನು ರನ್ನ. ಪಂಪ ತನ್ನ ವಿಕ್ರಮಾರ್ಜುನ ವಿಜಯದಲ್ಲಿ ಅರಿಕೇಸರಿಯನ್ನು ಅರ್ಜುನನನ್ನಾಗಿ ಸಮೀಕರಿಸಿದಂತೆ ಇಲ್ಲಿ ರನ್ನ ಆಸರೆ ಕೊಟ್ಟ ಮಹಾನ್ ರಾಜ ಸತ್ಯಾಶ್ರಯನನ್ನು ಭೀಮನನ್ನಾಗಿಸಿದ್ದಾನೆ ತನ್ನ ಗದಾಯುದ್ಧದಲ್ಲಿ.
ಭೀಮನನ್ನು ಕೊಂಡಾಡುವ ಎಲ್ಲ ಬರಹಗಳು ಸತ್ಯಾಶ್ರಯನನ್ನು ಹೊಗಳಿ ಬರೆದಂತಿವೆ. ಈ ಕಾವ್ಯವು ಸಾಹಸ ಭೀಮ ವಿಜಯ ಎಂಬ ಹೆಸರಿನಿಂದಲೂ ಪ್ರಸಿದ್ಧವಾಗಿದೆ. ರನ್ನ ಎಷ್ಟು ಸ್ನೇಹಮಯಿ ಎಂದರೆ ಚಾವುಂಡರಾಯನಿಗಾಗಿಯೇ ಪರಶುರಾಮ ಚರಿತೆ ಎನ್ನುವ ಕಾವ್ಯವನ್ನು ಬರೆದು ತನ್ನ ಋಣವನ್ನು ತೀರಿಸಿ ಗೆಳೆತನವನ್ನು ಮೆರೆಸುತ್ತಾನೆ. ಅದಲ್ಲದೆ ಎರಡನೇ ತೀರ್ಥಂಕರರ ಅಜಿತ ಪುರಾಣವನ್ನು ಬರೆದು ತನ್ನ ಜಿನ ಸೇವೆಯನ್ನು ನೆರವೇರಿಸುತ್ತಾನೆ. ಮಹಾಭಾರತ ಹದಿನೆಂಟು ದಿನಗಳ ಯುದ್ಧವಾದರೂ ಸಹ ಕೊನೆಯ ದಿನದ ಯುದ್ಧವನ್ನು ಮಾತ್ರ ರನ್ನ ತನ್ನ ಗದಾಯುದ್ಧದಲ್ಲಿ ವಿವರಿಸಿದ್ದಾನೆ. ಆ ಸಮಯದಲ್ಲಿ ಜಗತ್ತಿನಲ್ಲಿ ದೊರೆಯುತ್ತಿದ್ದ ಎಲ್ಲಾ ರತ್ನಗಳಿಗಿಂತ ಬಹುಮುಖ್ಯವಾದ ರತ್ನವಾಗಿದ್ದವನು ರನ್ನ. ಇವನಿಗೆ ಶಕ್ತಿಕವಿ, ಕವಿಚಕ್ರವರ್ತಿ ಎನ್ನುವ ಬಿರುದುಗಳಿವೆ. ಕ್ರಮೇಣ ಗಂಗರ ಮತ್ತು ರಾಷ್ಟ್ರಕೂಟರ ಪ್ರಭಾವ ಕಡಿಮೆಯಾಗುತ್ತಾ ಬಂತು. ಕಲ್ಯಾಣಿ ಚಾಲುಕ್ಯರು ಪ್ರಬಲಗೊಳ್ಳುತ್ತಿದ್ದರು. ಆ ಕಾಲದ ಬಲಿಷ್ಠ ರಾಜ ಕಲ್ಯಾಣಿ ಚಾಲುಕ್ಯರ ಸತ್ಯಾಶ್ರಯನು ಮುಂದೆ ರನ್ನನನ್ನು ಪೋಷಿಸಿದನು. ಜೊತೆಗೆ ಚಾವುಂಡರಾಯನಂತಹ ಮಹಾಸೇನಾನಿಯ ಸ್ನೇಹ. ಇಬ್ಬರೂ ಸಹ ರನ್ನನಿಗೆ ಎರಡು ತೋಳ್ಬಲದಂತೆ ಇದ್ದರು. ರನ್ನ ಇವರುಗಳನ್ನು ಪಡೆದ ಪುಣ್ಯವಂತ. ಇಡೀ ನಾಡೆಲ್ಲವನ್ನೂ ಸುತ್ತಾಡಿಕೊಂಡು ಅನೇಕ ಆಚಾರ್ಯರ, ಪಂಡಿತರ, ಪ್ರತಿಭಾವಂತರ ಮತ್ತು ಸಾಹಿತಿಗಳ ಪರಿಚಯದಲ್ಲಿ ಮೊಳಗಿದವನು. ಘಟಪ್ರಭ, ಕೃಷ್ಣಾ ನದಿಗಳ ತಪ್ಪಲಲ್ಲಿ ಬೆಳೆದ ರನ್ನ ಗಂಡುಮೆಟ್ಟಿನಲ್ಲಿ ಹುಟ್ಟಿದವನು, ಕಾಳಗದ ಕಲಿಗಳ ಜೊತೆ ಇದ್ದವನು. ಇದೆಲ್ಲದರ ಪೂರಕವೇ rannana gadaayudda. ಭೀಮ ಕುರುರಾಜ ಸೈನ್ಯವೆಂಬ ಹತ್ತಿಗೆ ಪ್ರಳಯಕಾಲದ ಗಾಳಿಯಂತೆ, ಕುರುವಂಶದವರೆಂಬ ಮದದ ಆನೆಗಳಿಗೆ ಸಿಂಹದಂತೆ. ಅವನು ಗದಾಯುದ್ಧದಲ್ಲಿ ದುರ್ಯೋಧನನ ತೊಡೆ ಮುರಿದು ಕಿರೀಟ ತುಳಿದು ದ್ರೌಪದಿಗೆ ಬಿಚ್ಚಿಹೋದ ಜಡೆ ಕಟ್ಟುವ ಪ್ರತಿಜ್ಞೆ ಮಾಡಿದ್ದಾನೆ. ಹೀಗೆ ಭೀಮ ಕೌರವರ ಮೇಲೆ ಕೆಂಡಕಾರುತ್ತಿರುವಾಗ ದ್ರೌಪದಿಯು ತನಗಾದ ಅವಮಾನದಿಂದ ಭೀಮನಿಗೆ, ನೀವು ಈ ಸಲವೂ ಸಂಧಿ ಮಾಡಿಕೊಂಡರೆ ಬೆಂಕಿಯಲ್ಲಿ ಹುಟ್ಟಿದ ನಾನು ಬೆಂಕಿಯನ್ನೇ ಸೇರುತ್ತೇನೆ ಎಂದು ಪ್ರಚೋದಿಸುತ್ತಾಳೆ. ಆಗ ಭೀಮ, ದ್ರೌಪದಿಯೇ, ನಿನ್ನ ಮುಡಿ ಇಳಿದು ಬೀಳುತ್ತಿರುವಾಗ, ಅದರೊಡನೆ ಕಣ್ಣೀರು ಸುರಿಯುತ್ತಿರುವಾಗ ನನ್ನ ಕೋಪ ಹೇಗೆ ತಾನೇ ಇಳಿದೀತು? ಕೌರವನನ್ನು ಕೊಂದು ನಿನ್ನ ಮುಡಿ ಕಟ್ಟಿ ಕಣ್ಣೀರನ್ನು ತೊಡೆದಾಗಲೇ ನನ್ನ ಕೋಪ ಕುಗ್ಗುವುದು. ನೀನು ಬೆಂಕಿಯ ಮಗಳು, ನಾನು ಗಾಳಿಯ ಮಗ. ಬೆಂಕಿ ಗಾಳಿ ಸೇರಿದರೆ ಲೋಕವನ್ನು ಸುಡದೆ ಬಿಡುವುದೇ? ಅದಕ್ಕೆ ದ್ರೌಪದಿ, ಆಭರಣಗಳನ್ನು ಕೊಟ್ಟರಷ್ಟೇ ಹೆಣ್ಣು ಒಲಿಯಳು. ಹಗೆಗಳ ಕೈದುಗಳ ಏಟಿನಿಂದ ಆದ ಗಾಯಗಳನ್ನು ತೋರಿಸುವ ಗಂಡುಗಳನ್ನು ಹೆಚ್ಚಾಗಿ ಮೆಚ್ಚುವಳು. ನೀನು ಅಂತಹ ಗಂಡು ವೀರನಾಗು ಎನ್ನುತ್ತಾಳೆ. ಗದಾಯುದ್ಧದ ಲಕ್ಷ್ಮೀ ವಿಡಂಬನೆ ಎಂಬ ಪ್ರಸಿದ್ಧವಾದ ಪ್ರಸಂಗದಲ್ಲಿ ರಾಜ್ಯಲಕ್ಷ್ಮಿಯು ದುರ್ಯೋಧನನನ್ನು ಬಿಟ್ಟು ತೆಂಕಲಾಗಿ ಹೊರಡುವಳು. ಇತ್ತ ದುರ್ಯೋಧನ ತೊಡೆ ಮುರಿದು ಬೀಳುವನು. ಆಗ ಅಶ್ವತ್ಥಾಮನು, ಕಲಿ, ಹೇಡಿ, ಕುಲೀನ, ತರುಣ, ಮುದುಕ ಇದಾವುದನ್ನು ನೋಡದೆ ಒಲಿಯುವವಳು ನೀನು ಎಂದು ರಾಜ್ಯಲಕ್ಷ್ಮಿಯನ್ನು ಛೇಡಿಸುತ್ತಾನೆ. ಹಾಗೆಯೇ ತಂದೆ ಮಕ್ಕಳು, ಗುರು ಶಿಷ್ಯರು, ಅಣ್ಣ ತಮ್ಮಂದಿರು ಎನ್ನುವ ಯಾವ ಭಾವನೆಯೂ ಇಲ್ಲದೆ ಕಾದಾಡುವಂತೆ ಮಾಡುವ ನಿಕೃಷ್ಟಳು ನೀನು ಎಂದು ಸಹ ನಿಂದಿಸುತ್ತಾನೆ. ನೀನು ಕೆಟ್ಟ ಜನರನ್ನೇ ಹೊಂದುವೆ, ಒಳ್ಳೆಯವರನ್ನು ಎಂದಿಗೂ ಹೊಂದುವುದಿಲ್ಲ ಎನ್ನುತ್ತಾನೆ.
ಚಿನ್ನ ಬೆಳ್ಳಿಗಳ ರೇಕುಗಳನ್ನು ಕೀಲಿಸಿ ಅಲಂಕಾರ ಮಾಡಿದ ಉತ್ಕೃಷ್ಟ ಗದೆಗಳಿಂದ ಯುದ್ಧ ನಡೆಯುತ್ತದೆ. ಭೀಮ ಮೂಡಣದ ಸೂರ್ಯನಂತೆ, ಸುಯೋಧನ ಪಡುವಣದ ಸೂರ್ಯನಂತೆ ಕಂಗೊಳಿಸುತ್ತಿದ್ದಾರೆ. ಮದದಾನೆಗಳಂತೆ ಸೆಣಸಾಡಿದರು. ಅವರ ಕಾಲ ತುಳಿತಕ್ಕೆ ನೆಲ ನಡುಗುತ್ತಿತ್ತು. ಒಂದು ಸಲ ದುರ್ಯೋಧನ ಅವಕಾಶ ನೋಡಿ ಬರಸಿಡಿಲಿನಂತೆ ಎರಗಿ ಭೀಮನಿಗೆ ಹೊಡೆದ.